ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಸಹಕಾರಿ ಕ್ಷೇತ್ರದ ವಿಶೇಷ ಸಾಧಕರು ನಮ್ಮ ಜೊತೆ ಇದ್ದಾರೆ. ಸತತವಾಗಿ 7 ಬಾರಿ ಏನು ಕಳಸ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಕಳಸ ಸೊಸೈಟಿಯನ್ನ ಮತ್ತೊಂದು ಹಂತಕ್ಕೆ ಅಭಿವೃದ್ಧಿಯಾಗಿರುವುದು, ಲಾಭದ ಹಂತದಲ್ಲಿ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗೋರು. ಜೊತೆಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಬಂದಿರುವಂತದ್ದು. ಕಳೆದ ವರ್ಷ ಅಷ್ಟೇ ಇವರಿಗೆ ಸಹಕಾರ ರತ್ನ ಪ್ರಶಸ್ತಿ ಕೂಡ ಬಂದಿತ್ತು. ಈಗ ಇನ್ನು ಮುಂದಿನ ತಿಂಗಳು ಫೆಬ್ರವರಿ 7ನೇ ತಾರೀಕು ಇವರಿಗೆ ಇನ್ನೊಂದು ಪ್ರಶಸ್ತಿ ಕೂಡ ಈಗ ಬಂದಿರುವಂತದ್ದು. ಕರ್ನಾಟಕ ಸಹಕಾರ ಶಿರೋಮಣಿ ಎನ್ನುವಂತಹ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಕೂಡ ಈಗ ಬಂದಿರುವಂತದ್ದು. ಎಸ್, ನಾವಿವತ್ತು ಏನು ಕಳಸದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವ, ಜೊತೆಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದಿರುವ, ಹಾಗೆ ಕರ್ನಾಟಕ ಸಹಕಾರ ಶಿರೋಮಣಿ ಪ್ರಶಸ್ತಿಯನ್ನು ಪಡೆಯಲಿರುವಂತಹ ಶ್ರೀ ಮಂಜಪ್ಪಯ್ಯ ಅವ್ರ ಜೊತೆ ಇದ್ದೇವೆ. ಮಂಜಪ್ಪಯ್ಯ ಅವರೇ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರಿ, ಹೇಗಿದ್ದೀರಾ?
ಹಾಂ.
ಮಂಜಪ್ಪಯ್ಯ ಅವರೇ, ಮೊದಲನೇದಾಗಿ ಕರ್ನಾಟಕ ಸಹಕಾರ ಶಿರೋಮಣಿ ಅನ್ನುವ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿ ಈಗ ನಿಮ್ಗೆ ಬಂದಿರುವಂತದ್ದು ಹೇಗನ್ಸ್ತಾ ಇದೆ?
ಅಲ್ಲ, ನಮಗೆ ಸಂತೋಷ ಆಗಿದೆ. ಈಗ ಅವರು ನಮ್ಮನ್ನು ಗುರುತಿಸಿದ ಯಾರೇ ಆಗಿರಲಿ, ಅದನ್ನು ನಾವು ಅದರಲ್ಲಿ ತೃಪ್ತಿ ಪಡಬೇಕು.
ಅಂದ್ರೆ ಈಗ ಸುವರ್ಣ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡ ಪ್ರಭ ದಿನಪತ್ರಿಕಾ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಪ್ರಶಸ್ತಿಯನ್ನು ನೀಡ್ತಿರುವಂತದ್ದು.
ಹೌದು.
ಈ ಒಂದು ಪ್ರಶಸ್ತಿ ನಿಮ್ಗೆ ಬರಲು ಪ್ರಮುಖ ಕಾರಣ?
ಅಲ್ಲ, ಪ್ರಶಸ್ತಿ ಬರೋದಕ್ಕೆ ನಮ್ಮ ಚಟುವಟಿಕೆಗಳು ಇದಾವಲ್ಲ. ನಮ್ಮಲ್ಲಿ ಸಹಕಾರಿ ಸಂಘ ಚೆನ್ನಾಗಿ ನಡೀತಾ ಇದೆ. ಸುಮಾರು ಒಂದು 25 ಜನರಿಗೆ ನಾವು ಕೆಲಸ ಕೊಟ್ಟಿದ್ದೀವಿ. ಜೊತೆಗೆ ಇನ್ನೊಂದು 7-8 ಜನ ಪಿಗ್ಮಿ ಏಜೆಂಟ್ರು, 30-32 ಜನ. ಈಗಲ್ಲಿ ಅಡಿಕೆ ಪ್ರೋಸೆಸಿಂಗ್ನಲ್ಲಿ ಒಂದು 25 ಜನ ಕೆಲಸ ಮಾಡ್ತಾ ಇದ್ದಾರೆ. ಕಾಫಿ ಪ್ರೋಸೆಸಿಂಗ್ ಶುರು ಆದರೆ ಅಲ್ಲಿ ಒಂದು 25 ಜನ ಕೆಲಸ ಮಾಡ್ತಾರೆ. ಈಗ ಅವರಿಗೆಲ್ಲ ಉದ್ಯೋಗ ಕೊಟ್ಟಿದ್ದೇವೆ. ಜನರಿಗೆ ಏನು ಅನುಕೂಲ ಬೇಕು ಅದು ಸುಲಭ ರೀತಿಯಲ್ಲಿ. ಬ್ಯಾಂಕ್ಗಳಲ್ಲಿ ಆದರೆ ಸ್ವಲ್ಪ ಅವ್ರ ಪ್ರೋಸೆಸ್ಗಳೆಲ್ಲ ಆಗಬೇಕು, ನಾವು ಸಿಂಪಲ್ಲಾಗಿ ಮಾಡಿಕೊಳ್ಳೋದ್ರಿಂದ ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಆ್ಯಕ್ಟಿವಿಟೀಸ್, ನಮ್ಮ ಆಸ್ತಿನೇ ಸುಮಾರು ಈ ಸಹಕಾರಿ ಸಂಘದ ಆಸ್ತಿನೇ ಸುಮಾರು 20ರಿಂದ 25 ಕೋಟಿ ರೂಪಾಯಿ ಆಸ್ತಿ ಈಗ ಇದಿದೆ, ಸ್ಥಿರಾಸ್ತಿ ಇದೆ, ಬಿಲ್ಡಿಂಗ್ಗಳು, ಜಾಗಗಳು ಅಂತೇಳಿ ಅಷ್ಟೆಲ್ಲ ಇರೋದ್ರಿಂದ ಗಮನಿಸಿ
ಸ್ಥಿರಾಸ್ತಿ ಇರುವ. ಅಂದ್ರೆ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆ ಕಳಸ ಪ್ರಾಥಮಿಕ ಸಹಕಾರ ಸಂಘ ನಂಬರ್ 1 ಸೊಸೈಟಿ ಆಗಿರುವಂತದ್ದು. ಇದೆಷ್ಟು ಖುಷಿ ಇದೆ ನಿಮ್ಗೆ?
ಅಲ್ಲ, ಅದು ಸಂತೋಷನೇ. ಈಗ ನಾವು ಏನಾದರೂ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸ್ಯಾಕ್ರಿಫೈಸ್ ಮಾಡಬೇಕಾಗ್ತದೆ. ಆವಾಗ ಖುಷಿ ಆಗೇ ಆಗ್ತದೆ. ಈಗ ಸುಮ್ಮನೆ ಕೂತ್ಕೊಂಡ್ರೆ ಯಾವುದೂ ಆಗಲ್ಲ.
ಕರೆಕ್ಟ್.
ಈಗ ಇದರ ಉದ್ದೇಶ ಏನು? ಸಹಕಾರಿ ಸಂಘದ ಯಾಕೆ ಸ್ಥಾಪನೆ ಮಾಡಿದ್ದಾರೆ, ಅದರ ಪ್ರಯೋಜನ ಯಾರಿಗೆ ಸಿಕ್ಕಬೇಕು, ಅದನ್ನು ನಾವು ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡಿದರೆ ನಮಗೂ ಸಮಾಧಾನ ಇರ್ತದೆ, ಜನರಿಗೂ ಸಮಾಧಾನ.
ಅಂದ್ರೆ ಈಗ ಪ್ರಶಸ್ತಿ ಕೂಡ ನಿಮ್ಗೆ ಬಂದಿರುವ, ನಿಮ್ಗೆ ಹಿಂದೆ ಕೂಡ ಕರ್ನಾಟಕ ಇದು ಸಹಕಾರ ರತ್ನ ಪ್ರಶಸ್ತಿ ಕೂಡ ಬಂದಿತ್ತು. ಈಗ ಕರ್ನಾಟಕ ಏನು ಸಹಕಾರ ಶಿರೋಮಣಿ ಪ್ರಶಸ್ತಿ ಬಂದಿರುವಂತದ್ದು. ಅಂದ್ರೆ ಈ ಒಂದು ಪ್ರಶಸ್ತಿಯ ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ಏನಾದ್ರು ಮಾನದಂಡಗಳು ಏನಾದ್ರು ಇತ್ತಾ ಇದು?
ಅಲ್ಲ, ಅದು ನಮ್ಗೆ ಗೊತ್ತಿಲ್ಲ ಮಾನದಂಡ ಅವರು ಯಾವ ತರ ಮಾಡಿದ್ದಾರೆ ಅಂತ.
ಅವರು ನಮ್ಮ ಸಹಕಾರಿ ಸಂಸ್ಥೆಯ ಚಟುವಟಿಕೆ ಬಗ್ಗೆ ಕೆಲವು ಇನ್ಫಾರ್ಮೇಶನ್ ಕೇಳಿದ್ರು. ಆ ಇನ್ಫಾರ್ಮೇಶನ್ ನಾವು ಕಳಿಸ್ಕೊಟ್ಟಿದ್ದು. ಆಮೇಲೆ ಅವರು ಅನೌನ್ಸ್ ಮಾಡಿರೋ ಇದು ಈ ಥರದ್ದೊಂದು ಪ್ರಶಸ್ತಿ ಇದೆ ಅನ್ನೋದೇ ನಮ್ಗೆ ಗೊತ್ತಿರಲಿಲ್ಲ.
ಓಕೆ. ಅಂದ್ರೆ ಈ ಹಿಂದೆ ನಿಮ್ಗೆ ಸಹಕಾರ ರತ್ನ ಪ್ರಶಸ್ತಿ ಕೆಲ ವರ್ಷಗಳ ಹಿಂದಷ್ಟೇ ಬಂದಿತ್ತು.
ಹೌದು.
ಆ ಒಂದು ಸಂದರ್ಭ, ಯಾಕಂದ್ರೆ ಅದು ಸರ್ಕಾರದಿಂದ ಕೊಡುವಂತ ಒಂದು ಪ್ರಶಸ್ತಿ ಕೂಡ ಆಗಿತ್ತು. ಆ ಒಂದು ಪ್ರಶಸ್ತಿ ಬಂದಾಗ ಯಾವ ರೀತಿ ಇದಾಗಿತ್ತು?
ಅಲ್ಲ, ಆವಾಗಲೂ ಸಮಾಧಾನ ಆಗಿತ್ತು, ಸಂತೋಷ ಆಗಿತ್ತು. ನಾವು ಯಾವತ್ತು ಪ್ರಶಸ್ತಿ ಕೊಡಿ ಅಂತ ಯಾರ ಮನೆ ಬಾಗಿಲಿಗೂ ಹೋಗಿ ಕೇಳಿರ್ಲಿಲ್ಲ. ಈಗ ಕಳೆದ ವರ್ಷ ಪ್ರಶಸ್ತಿ ಕೊಡುವುದಾದ್ರು ರಾಜಕೀಯವಾಗಿ ಏನು ಇನ್ಫ್ಲುಯೆನ್ಸ್ ಮಾಡಿ ಕೊಟ್ಟಿದ್ದಲ್ಲ, ಅದು ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು.
ಕರೆಕ್ಟ್.
ಅದು ನಾವು ಆ ಪಕ್ಷದಲ್ಲೇ ಇಲ್ಲ, ನಾವು ಇನ್ನಿಲ್ಲೂ JDSನಾಗೆ ಇರೋರು. ಅದೇ ನಮ್ಮನ್ನು ಅವ್ರು ಆಯ್ಕೆ ಮಾಡಿದ್ದಾರೆ, ಅದು ಸಂತೋಷ ನಮಗೆ. ಅಷ್ಟು ಬಿಟ್ಟರೆ ನಾವು ಯಾರ ಹತ್ರ ನಮ್ಗೆ ಪ್ರಶಸ್ತಿ ಕೊಡಿ
ಯಾಕಂದ್ರೆ ಸಹಕಾರ ರತ್ನ ಪ್ರಶಸ್ತಿ ಅನ್ನುವಂಥದ್ದು ಸಹಕಾರಿ ಕ್ಷೇತ್ರದಲ್ಲಿ ನೀಡುವಂತಹ ಅತ್ಯಂತ ಒಂದು ಶ್ರೇಷ್ಠವಾದ ಒಂದು ಪ್ರಶಸ್ತಿ, ರಾಜ್ಯ ಮಟ್ಟದ ಪ್ರಶಸ್ತಿ.
ಹೌದು, ಸರ್ಕಾರ ಕೊಡುವಂಥದ್ದು.
ಹೌದು, ಸರ್ಕಾರ ಕೊಡುವಂತ ಪ್ರಶಸ್ತಿ. ಓಕೆ. ಅದರ ಜೊತೆಯಲ್ಲಿ ಈಗ ಪ್ರಶಸ್ತಿಗಳು ಬರ್ತವೆ ಸಾಧನೆ ಮಾಡಿದ ಸಂದರ್ಭದಲ್ಲಿ, ಅಥವಾ ಒಂದು ನಿಮ್ಮ ಒಂದು ನೀವು ಮಾಡಿರುವಂತಹ ಸೇವೆಯನ್ನು ಗುರುತಿಸಿ ಕೊಡ್ತಾರೆ. ಈ ಒಂದು ಪ್ರಶಸ್ತಿಗಳು ಬಂದ ಸಂದರ್ಭದಲ್ಲಿ ನಿಮ್ಮ ಜವಾಬ್ದಾರಿ ಇನ್ನೆಷ್ಟು ಹೆಚ್ಚಾಗುತ್ತೆ?
ಜವಾಬ್ದಾರಿ ಹೆಚ್ಚಾಗಿದೆ. ಜವಾಬ್ದಾರಿ ಅಂತ ಹೇಳಿದ್ರೆ ನಾವು ಇನ್ನೂ ಕೂಡ ಜನರ ಎಲ್ಲ ಇಲ್ಲಿರ್ತಕ್ಕಂಥ ಬೆಳೆಗಾರರಲ್ಲಿ ನಾವೊಂದು 20ರಿಂದ 25% ಜನ ನಮ್ಮ ಸದಸ್ಯರುಗಳಾಗಿ ಅವರು ನಮ್ಮ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿರ್ಬೋದು.
ಓಕೆ.
ಇನ್ನು ಬಾಕಿ 75% ಜನ ಸಾಮಾನ್ಯವಾಗಿ ಕಮರ್ಷಿಯಲ್ ಬ್ಯಾಂಕು ಬೇರೆ ಕ್ಷೇತ್ರದಲ್ಲಿ ಅವರು ವ್ಯವಹಾರ ಇಟ್ಕೊಂಡಿರ್ತಾರೆ. ಅವ್ರನ್ನ ನಮ್ಮ ಜೊತೆ ಸೇರಿಸ್ಕೊಳ್ಬೇಕು.
ಓಕೆ.
ಸೇರಿಸ್ಕೊಳ್ಳೋಕೆ ಅದೇ ಕಾನೂನಿನ ತೊಡಕುಗಳು ಮತ್ತು ಅಷ್ಟು ಅವರು ಕೇಳುವಷ್ಟು ನಾವು ವ್ಯವಸ್ಥೆ ಮಾಡುವುದಕ್ಕೆ ಸಹಕಾರಿ ಇದರಲ್ಲಿ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಕರೆಕ್ಟ್. ಹ್ಮ್.
ಹಾಗಾಗಿ ಅದನ್ನೆಲ್ಲ ಕಾನೂನು ನಾವು ಪ್ರತಿ ವರ್ಷ ಸಹಕಾರಿ ಸಪ್ತಾಹ ಮಾಡಿದಾಗಲೂ ನಾವು ಅಲ್ಲಿ ಹೇಳ್ತೀವಿ, ಹೀಗೀಗೆ ತೊಡಕುಗಳಿದ್ದಾವೆ ಮಲೆನಾಡು ಭಾಗದಲ್ಲಿ, ನೀವು ಇದನ್ನು 3 ಲಕ್ಷ ಇದ್ದದ್ದು ಲಿಮಿಟ್ ಮಾಡಬೇಡಿ,
ಹ್ಮ್.
ಅವ್ರು 10 ಲಕ್ಷ ಕೇಳ್ಬೋದು, 20 ಲಕ್ಷ ಕೇಳ್ಬೋದು, ಅವರ ಆಸ್ತಿ ಅವರ ಆದಾಯದ ಮೇಲೆ ನಾವು ಅವ್ರಿಗೆ ಬೆಳೆ ಸಾಲ ಕೊಡ್ಬೇಕಾಗ್ತದೆ ಅಥವಾ ಅಭಿವೃದ್ಧಿ ಸಾಲ ಕೊಡ್ಬೇಕಾಗ್ತದೆ.
ಹ್ಮ್.
ಲಿಮಿಟ್ 2 ಲಕ್ಷ 3 ಲಕ್ಷ ಮಾಡ್ಕೊಂಡು ಅದಕ್ಕೆ ಕೊಡಿ ಅಂತ ಹೇಳಿದರೆ ಜನಗಳಿಗೆ ಅದು ಅನುಕೂಲ ಆಗಲ್ಲ.
ಬರೋ ಕಷ್ಟಕರ. ಹೌದು ಹೌದು, ಖಂಡಿತ.
ಇದು ನಿಜವಾದ ಸಮಸ್ಯೆ ಇರುವಂಥದ್ದು.
ಹ್ಮ್.
ಇದನ್ನ ಹೇಳಿದ್ದೇವೆ. ಮುಂದೆ ಮಾಡಿಕೊಟ್ರೆ ಇನ್ನಷ್ಟು ಜನ ನಮ್ಮ ಸಂಸ್ಥೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಆಗ್ತದೆ.
ಹ್ಮ್. ಖಂಡಿತ. ಅದೇ ರೀತಿಯಲ್ಲಿ ಈಗ ನಿಮ್ಗೆ ಕಳಸ ಸೊಸೈಟಿ ಅಂತ ಬಂದಾಗ ಈಗ ಎಲ್ಲಾ ರೀತಿಯ ಸೌಲಭ್ಯಗಳು ಕೂಡ ಇಲ್ಲಿರುವಂತದ್ದು. ಅದರಲ್ಲೂ ನಾವು ಹಿಂದಿನ ವರ್ಷ ನಿಮ್ಮ ಸಂದರ್ಶನ ಮಾಡಿದ ಸಂದರ್ಭದಲ್ಲಿ, ಒಂದು ವರ್ಷ ಹಿಂದೆ ಮಾಡಿದ ಸಂದರ್ಭದಲ್ಲಿ ಅಡಕೆ ಸಂಸ್ಕರಣಾ ಘಟಕದ ಕುರಿತು ನೀವು ಭಾರಿ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರಿ. ಈ ಅಡಕೆ ಸಂಸ್ಕರಣಾ ಘಟಕ ಈ ಒಂದು ವರ್ಷದಲ್ಲಿ ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಆಗಿದೆ?
ಅಲ್ಲ, ಅಡಿಕೆ ಸಂಸ್ಕರಣಾ ಘಟಕ ಚೆನ್ನಾಗಿ ನಡೀತಾ ಇದೆ.
ಹ್ಮ್.
ಅಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ, ಈ ಭಾಗದಲ್ಲಿ ಅಡಿಕೆಗೆ ರೋಗ ಬಂದು ಬಹಳ 25 30% ಕ್ರಾಪ್ ಬಂದಿರೋದು ಅಲ್ಲ, ಬಂದಿರುವಂತದ್ದು.
ಹೌದು. ಕಡಿಮೆ. ಬಂದಿರುವಂತದ್ದು.
70% ಬೆಳೆನೇ ನಾಶ ಆಗಿದೆ.
ಓಕೆ ಓಕೆ
ಹಾಗಾಗಿ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದನ್ನ ಈಗ ಕಾಯಿನ ಯಾರಿಗಾರು ತಕೊಂಡು ಹೋಗು ಅಂತ ಕೊಟ್ಬಿಡ್ತಾರೆ. ಅದನ್ನೆಲ್ಲ ಇವತ್ತಿನ ಲೇಬರ್ ರೇಟು ಇದರಲ್ಲಿ ವರ್ಕೌಟ್ ಆಗಲ್ಲ.
ಮೇಂಟೈನ್ ಮಾಡಕ್ಕಾಗ್ತಾ ಇಲ್ಲ.
ಅದನ್ನ ಅವರು ಸ್ವಂತ ಸಂಸ್ಕರಣೆ ಮಾಡಿದ್ರೆ ವರ್ಕೌಟ್ ಆಗಲ್ಲ ಅಂತ. ಆದ್ರೂ ಕೆಲವರು ತಗೊಂಬಂದು ಕೊಡ್ತಾ ಇದ್ದಾರೆ. ಮುಂದೆ ಜನಗಳಿಗೆ ಅನುಕೂಲ ಆಗಲಿ, ಮನೆಯಲ್ಲಿ ಅಡಿಕೆ ಕೊಯ್ಲು ಮಾಡುವಂತ ಪದ್ಧತಿ ಈಗ ಕಮ್ಮಿ ಆಗಿದೆ. ಎಲ್ಲ ಹಿಂದೆ ಜಾಯಿಂಟ್ ಫ್ಯಾಮಿಲಿಗಳು ಇತ್ತು, ಸ್ವಂತ ಎಲ್ಲರೂ ಮನೇಲೇ ಅಡಿಕೆ ಸುಲಿದು ಬೇಯಿಸ್ತಿದ್ರು. ಈಗ ಆ ಸಂಸ್ಕೃತಿ ಇಲ್ಲ. ಆ ಉದ್ದೇಶಕ್ಕೆ ನಾವು ಮಾಡಿರೋದು. ಅದು ನಡೀತಾ ಇದೆ. ಮುಂದೆ ಇನ್ನು ಚೆನ್ನಾಗಿ ಅದನ್ನ ಜನಗಳು ಉಪಯೋಗಿಸ್ಕೊಳ್ಬೇಕು ಅನ್ನೋದು ನಮ್ಮ ಆಸೆ.
ಅದರ ಜೊತೆಯಲ್ಲಿ ಕಳಸ ಸೊಸೈಟಿಯ ಇನ್ನೊಂದು ಬಹುಮುಖ್ಯ ಕನಸಂದ್ರೆ ಬಹುಶಃ ಅದು ಕಾಫಿ ಸಂಸ್ಕರಣಾ ಘಟಕ. ಕಾಫಿ ಸಂಸ್ಕರಣಾ ಘಟಕ ಕೂಡ ಈಗ ಆ ಒಂದು ಕಾಫಿ ಸಂಸ್ಕರಣಾ ಘಟಕ ಕೊರತೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ರು ಮತ್ತೆ ಯಾವ ರೀತಿಯಾಗಿ ನಡೀತಾ ಇದೆ ಈಗ?
ಅಲ್ಲ, ಕಾಫಿ ಸಂಸ್ಕರಣಾ ಘಟಕ ಮತ್ತು ಮಾರ್ಕೆಟಿಂಗ್ ಇದೆಯಲ್ಲ, ಇಲ್ಲಿ ಕಳಸ ನಮಗೆ ಮಾರ್ಕೆಟಿಂಗ್ ಸಮಸ್ಯೆ ಬಹಳ ಇತ್ತು. ಪಾಪ ಜನಗಳು ಬೆಳೆದ್ರೆ ಅವರಿಗೆ ಓಟಿ ಅಂದ್ರೆ ಏನು, ಮಾಯಿಶ್ಚರ್ ಅಂದ್ರೆ ಏನು, ಈ ನಾಲೆಡ್ಜ್ಗಳು ಇರಲಿಲ್ಲ. ಅವರು ಯಾರೋ ಬರ್ತಿದ್ರು, ತಗೊಂಡು ಹೋಗ್ತಿದ್ರು, <clears throat> ನಿಮ್ಮದು ಓಟಿ 24 ಇದೆ, 25 ಇದೆ ಅಂತೇಳಿ ಎಷ್ಟೋ ರೇಟ್ ಹಾಕ್ತಿದ್ರು. ಆಮೇಲೆ ತಗೊಂಡು ಮಾಲು ಒಂದು ಲೋಡ್ ತಗೊಂಡು ಹೋದ್ರೆ ಒಂದು ಲೋಡಿಗೆ ಇವತ್ತು 200 ಮೂಟಿಗೆ ಹೆಚ್ಚು ಕಡಿಮೆ <clears throat> ಒಂದು 20 ಲಕ್ಷ ರೂಪಾಯಿ ದುಡ್ಡು ಆಗ್ತದೆ.
ಕರೆಕ್ಟ್ ಹೌದು.
20 ಲಕ್ಷ ರೂಪಾಯಿ ದುಡ್ಡನ್ನ ಒಂದೇ ಸರಿ ಕೊಡುವಂತ ಪದ್ಧತಿ ಇರಲಿಲ್ಲ. ಮತ್ತೆ ಕೆಲವರು ಊರೇ ಬಿಟ್ರು, ವ್ಯಾಪಾರ ಮಾಡ್ಕೊಂಡು ಜನಗಳಿಗೆ ಟೋಪಿ ಹಾಕಿ ಊರೇ ಬಿಟ್ರು. ಇದನ್ನೆಲ್ಲ ಒಂದು ವ್ಯವಸ್ಥೆಗೆ ತರಬೇಕು ಅನ್ನೋ ಉದ್ದೇಶದಲ್ಲಿ ಯಾರೇ ಆಗಿರಲಿ ತಗೊಂಬಂದ್ರೆ ಅವರಿಗೆ ಅವತ್ತೇ ಪೇಮೆಂಟ್ ಮಾಡುವಂತ ವ್ಯವಸ್ಥೆ. ಅಡಿಕೆ ಮಾತ್ರ ಅಲ್ಲ, ಕಾಫಿ ಮಾತ್ರ ಅಲ್ಲ, ಅಡಿಕೆ, ಕಾಳುಮೆಣಸು ಎಲ್ಲದನ್ನು ಪರ್ಚೇಸ್ ಮಾಡುವಂತದ್ದು, ಅವತ್ತೇ ಅವರಿಗೆ ಪೇಮೆಂಟ್ ಮಾಡುವಂತದ್ದು.
ಎಲ್ಲ ರೀತಿ
ಒಂದೊಂದು ದಿವಸ ನಾವು 2 ಕೋಟಿ 3 ಕೋಟಿ ಪೇಮೆಂಟ್ ಮಾಡೋದು ಉಂಟು. ಅಷ್ಟು ಸೇಲ್ಸ್ ಆಗ್ತದೆ. ಅಷ್ಟನ್ನು ಪೇಮೆಂಟು ಮಾಡುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಜನಗಳಿಗೆ ಅದರಿಂದ ಒಂದು ನಂಬಿಕೆ ಇದೆ, ಇಲ್ಲಿ ಕೊಟ್ಟರೆ ನಮಗೆ ಸಿಗ್ತದೆ. ಜೊತೆಗೆ ಇವತ್ತಿನ ಕಾಲ, ಇವತ್ತಿನ ಕಾನೂನಿನಲ್ಲಿ ಎಲ್ಲರಿಗೂ ಟ್ಯಾಕ್ಸ್ ಬಿಲ್ ಬೇಕು.
ಹೌದು, GST.
GST tax bill ಯಾಕೆ ಬೇಕು ಅಂದ್ರೆ, ಇನ್ಕಮ್ ಟ್ಯಾಕ್ಸ್ನವರು ಆದಾಯ ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಆದ ತಕ್ಷಣ ಅವ್ರಿಗೆ ನೋಟಿಸ್ ಮಾಡ್ತಾರೆ, 10 ಲಕ್ಷದ ಮೇಲೆ ಆದ ತಕ್ಷಣ ದುಡ್ಡು ಎಲ್ಲಿಂದ ಬಂತು ಅಂತ. ಅಗ್ರಿಕಲ್ಚರಲ್ ಇನ್ಕಮ್ ಅಲ್ಲಿ ಸೇಲ್ ಮಾಡಿ ಅವನಿಗೆ ಟ್ಯಾಕ್ಸ್ ಬಿಲ್ ಇದ್ರೆ ಅದಕ್ಕೆ ಏನು ರಿಯಾಯಿತಿ ಕೊಡ್ಬೇಕು ಅದನ್ನ ಕೊಡ್ತಾರೆ. ಆದ್ರೆ ಬೇರೆ ಖಾಸಗಿ ವ್ಯಾಪಾರಸ್ಥ ಒಂದು ಚೀಟಿ ಬರ್ಕೊಡೋದು ಬಿಟ್ರೆ ಮತ್ತಿನ್ನೇನು ಕೊಡಕ್ಕೆ ಅವನ ಹತ್ರ ಇಲ್ಲ.
ಬೇರೆ ಕೊಡಲ್ಲ,
ಅವ ಆ ರೀತಿ ಕಾನೂನುಬದ್ಧವಾಗಿ ವ್ಯಾಪಾರ ಮಾಡುವಂಥವನಲ್ಲ.
ಕರೆಕ್ಟ್.
ಅವನು ದುಡ್ಡು ಕೊಡದೇ ಇದ್ರು ಇವನ ಹತ್ರ ವಸೂಲು ಮಾಡೋಕ್ಕೂ ಆಗಲ್ಲ. ಎಷ್ಟೋ ಚೆಕ್ಗಳು ಕೋರ್ಟ್ನಲ್ಲಿ ಕೇಸ್ಗಳು, ಈಗ ಹೆಚ್ಚಿಗೆ ಕೇಸ್ಗಳು ಈ ಮುನ್ಸಿಪ್ ಕೋರ್ಟು, ಈ ಟ್ರಯಲ್ ಕೋರ್ಟ್ಗಳ ಕೇಸ್ ಇರುವುದೆಲ್ಲ ಈಗಿದ್ದ ಕೇಸ್ಗಳೇ, ದುಡ್ಡಿಗೆ ಟೋಪಿ ಹಾಕಿದ್ದ ಕೇಸ್ಗಳೇ.
ಕರೆಕ್ಟ್. ಕರೆಕ್ಟ್. ಹೌದು. ವರ್ಷಾನುಗಟ್ಟಲೆ ಕೋರ್ಟ್ ಕಚೇರಿ ಹರಿತಾ ಇರೋ ಪರಿಸ್ಥಿತಿ. ಕರೆಕ್ಟ್. ಹೌದು. ಕರೆಕ್ಟ್. ಹೌದು.
ಹಾಗಾಗಿ ಅದು ಆಗಬಾರ್ದು. ಜನಗಳು ಯಾವ ಥರ ಕಷ್ಟಪಟ್ಟು, ಯಾಕೆಂದ್ರೆ ರೈತರು ಅವ್ರ ಪಾಪ ಹಗಲು ರಾತ್ರಿ ಕಷ್ಟಪಟ್ಟು ಬೆಳೆ ಬೆಳೆದು, ಹೌದೌದು, ಅವರ ಆ ಶ್ರಮನ ಯಾವನೋ ಒಬ್ಬ ತಿನ್ಕೊಂಡು ಹೋಗ್ತಾನೆ.
ಹೌದು. ಇಡೀ ವರ್ಷದ ಒಂದು ಇದಾಗಿರತ್ತೆ. ಹೌದು. ಕರೆಕ್ಟ್.
ಅದು ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ನಾವು ಈ ಕಾಫಿ ಇರ್ಬೋದು, ಅಡಿಕೆ ಇರ್ಬೋದು,
ಅದರಲ್ಲೂ ಸಣ್ಣ ಬೆಳೆಗಾರರಿಗೆ ಹೆಚ್ಚಿನ ಸಮಸ್ಯೆ ಆಗುತ್ತೆ.
ಹೌದು, ಸಣ್ಣ ಬೆಳೆಗಾರರಿಗೆ ಆ ತಿಳುವಳಿಕೆ ಇರೋದಿಲ್ಲ.
ಎಸ್. ಹೌದು.
ಈಗ ಅದನ್ನೆಲ್ಲ ಒಂದು ಅವರಿಗೆ ಒಂದು ನಾಲೆಡ್ಜ್ ಬರಲಿ, ಅದರಿಂದ ಅವರಿಗೂ <clears throat> ಗೊತ್ತಾಗಲಿ ಅನ್ನೋ ಉದ್ದೇಶದಲ್ಲಿ ಮಾಡಿರೋದು.
ಅದೇ ರೀತಿಯಲ್ಲಿ ಈಗ ಈ ಒಂದು ವರ್ಷದ ಅವಧಿಯಲ್ಲಿ ನಿಮ್ಮ ಒಂದು ಸೊಸೈಟಿಯಲ್ಲಿ ಎಲ್ಲ ರೀತಿಯ ಲೋನ್ಗಳು ಕೂಡ ನಿಮ್ಮ ಲಭ್ಯ ಇದೆ. ಬೇರೆ ಏನಾದ್ರು ಹೊಸ ಲೋನ್ಗಳು ಅಥವಾ ಯಾವ್ದಾದ್ರು ಈಗ ಸ್ಟಾರ್ಟ್ ಆಗಿದೆಯಾ?
ಹೊಸ ಲೋನ್ಗಳು ಅಂತ ಹೇಳಿದರೆ ಈಗ ನಾವು ವಾಹನ ಸಾಲ ಎಲ್ಲ ಹಿಂದಿಂದಲೇ ಕೊಡ್ತಾ ಇದ್ರು.
ಹೌದು.
ಈಗ ಕೆಲವರಿಗೆ ಮನೆ ಕಟ್ಟೋದಕ್ಕೆ ಡೆವಲಪ್ಮೆಂಟ್ ಲೋನ್ ಅಂತ ಮಾಡಿ ಮನೆ ಕಟ್ಟುವ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಸರ್, ಈಗ ಒಂದು ಸೊಸೈಟಿ ಅಂತ ಬಂದಾಗ ಹೆಚ್ಚಿನದಾಗಿ ರೈತರು ಬರ್ತಾರೆ. ಪ್ರಮುಖವಾಗಿ ವ್ಯವಹಾರ ನಡೆಯುವಂತೆ ಸಾಲದ ವ್ಯವಹಾರ ನಡೆಯುವಂಥದ್ದು ಇಲ್ಲಿ. ಆ ಸಾಲ ಅಂತ ಬಂದಾಗ ನೀವು ಕೂಡ ಹೇಳಿದ್ರೆ ಬಹುತೇಕ ಎಲ್ಲ ಸಾಲಗಳು ಕೂಡ ನಿಮ್ಮ ಒಂದು ಸೊಸೈಟಿ ಲಭ್ಯ ಇದೆ. ಹೊಸ ಸಾಲ ಯಾವ್ದಾದ್ರು ಲಭ್ಯ ಇದೆ? ಹಾಗೆ ಇಂತಿಷ್ಟು ಸಾಲ ಕೊಡ್ತೀವಿ ಅಂತ ಒಂದು ಲಿಮಿಟ್ ಕೂಡ ಇರುತ್ತೆ. ಆ ಲಿಮಿಟ್ ನ ಪ್ರಮಾಣ ಏನಾದ್ರು ಜಾಸ್ತಿ ಮಾಡಿರುವಂತದ್ದು ಏನಾದ್ರು ಇದೆಯಾ ಈ ಒಂದು ವರ್ಷದ ಅವಧಿಯಲ್ಲಿ?
ಹೌದು, ಲಿಮಿಟ್ಟು ಜಾಸ್ತಿ ಮಾಡೋದು ಅಂತ ಹೇಳಿದರೆ ರೈತರು ಬೆಳೆದಂಥ ಬೆಳೆಗೆ ದಾಸ್ತಾನು ಸಾಲ ಅಂತ ಕೊಡ್ತೀವಿ. ಅದು ಯಾಕೆ ಕೊಡ್ತೀವಿ ಅನ್ನೋ ಉದ್ದೇಶ ಅಂದರೆ, ಅವರು ಹಿಂದೆ ಯಾವುದೋ ಅಂಗಡಿಲೋ ಅಥವಾ ಯಾರೋ ಖಾಸಗಿ ವ್ಯಾಪಾರಿಗಾರನ ಹತ್ರ ಹೋಗಿ ಸಾಲ ತಗೊಳ್ತಿದ್ರು.
ಓಕೆ.
ಸಾಲ ತಗೊಂಡ್ರೆ ಈ ಮಾಲ್ ತಂಡೆಗೆಲ್ಲ ಹಾಕ್ತಿದ್ರು. ಅವ್ನು ಯಾವಾಗಲೂ 5,000, 10,000, 20,000 ಅಂತ ಹಿಂಗೆ ಅವ್ನು ಕೊಡ್ತಿದ್ದ. ಅದು ಚೀಟಿ ಲೆಕ್ಕ, ಚೀಟಿ ಬರ್ಕೊಡೋ ಲೆಕ್ಕ ಆಗಿತ್ತು ಅದು.
ಕರೆಕ್ಟ್.
ನಾವು ಈಗ ಅದಕ್ಕೆ ಬೇಕಾದಷ್ಟು ಅವ್ರ ಹತ್ರ ಗೋಡನ್ ವ್ಯವಸ್ಥೆ ಇಲ್ಲ. ರೈತರ ಹತ್ರ ಭಾಳ ಅದು 3 ತಿಂಗಳು ಸಂಗ್ರಹ ಮಾಡಿ ಅದನ್ನು ಮಾಯಿಶ್ಚರ್ ಆಗದೆ ಇದ್ದಂಗೆ ಕ್ಲೀನಾಗಿ ಇಟ್ಕೊಳ್ಳುವಂಥ ಗೋಡನ್ ವ್ಯವಸ್ಥೆ ಇರಲಿಲ್ಲ.
ಹೌದು. ಸಂಗ್ರಹ ಮಾಡಿಟ್ಕೊಳಕ್ಕಾಗ. ಕರೆಕ್ಟ್.
ನಾವು ಸುಮಾರು ಒಂದು 50,000 ಮೂಟೆ ಸ್ಟಾಕ್ ಮಾಡುವಂಥ ಗೋಡನ್ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಣದ ವ್ಯವಸ್ಥೆನೂ ನಮಗೀಗ ಏನು ತೊಂದರೆ ಇಲ್ಲ. ನಮ್ಮ ಹತ್ರ ಬಂಡವಾಳ ಇದೆ. ಒಂದು 50 ಕೋಟಿ ಅಡ್ವಾನ್ಸನ್ನು ಬರೀ ಈ ದಾಸ್ತಾನು ಸಾಲಕ್ಕೆ, ಅಡಿಕೆ ಇರ್ಬೋದು, ಕಾಫಿ ಇರ್ಬೋದು, ಮೆಣಸು ಇರ್ಬೋದು, ಅದನ್ನು ದಾಸ್ತಾನು ಇಟ್ಕೊಂಡು ಕೊಡುವಷ್ಟು ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ಮತ್ತು ಅದಕ್ಕೆ ಬೇಕಾಗುವಂಥ ಗೋಡನ್ ವ್ಯವಸ್ಥೆ ಎರಡೂ ಮಾಡ್ಕೊಂಡಿದ್ದೀವಿ.
ಓಕೆ. ಓಕೆ.
ಇದು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀವಿ.
ನಿಜ.
ಮುಂದೆ ಅದನ್ನು ಒಂದು 50 ಕೋಟಿವರೆಗೆ ನಾವು ಅಡ್ವಾನ್ಸ್ ಮಾಡಬೇಕು ಅನ್ನುವ ಗುರಿ ಇಟ್ಕೊಂಡಿದ್ದೇವೆ.
ಓಕೆ.
ಅಷ್ಟು ಜಾಗನೂ ಮಾಡ್ಕೊಂಡಿದ್ದೀವಿ. ಇದು ಒಂದು ಹೊಸ ಯೋಜನೆ,
ಅಂದ್ರೆ ಇದರಿಂದ ರೈತರಿಗೆ ತುಂಬಾ ಅನುಕೂಲ ಆಗತ್ತೆ.
ಅನುಕೂಲ ಆಗ್ತದೆ. ಅವರು ನಮ್ಮ ಹತ್ರ ನಮಗೆ ಸೇಲ್ ಮಾಡಬೇಕು ಅಂತಿಲ್ಲ.
ಓಕೆ.
ಒಳ್ಳೆ ರೇಟ್ ಬಂದಾಗ ಹೊರಗಡೆ
ಅಂದ್ರೆ ರೈತರಿಗೆ ಅದನ್ನ ಅಲ್ಲಿ ದಾಸ್ತಾನು ಇಟ್ಕೊಳಕ್ ಒಂದು ಅವಕಾಶ.
ಅದನ್ನ ಕ್ಲೀನಾಗಿ ಇಟ್ಕೊಳ್ಳುತ್ತೆ. ಅವ್ರವ್ರದ್ದು ಲಾಟ್ ನಿಮಗೆ ಕರ್ಕೊಂಡೋಗಿ ತೋರಿಸ್ತೀವಿ. ಅವ್ರವ್ರದ್ದು ಲಾಟ್ ಸಪ್ರೇಟ್ ಸಪ್ರೇಟ್ ಇಟ್ಟು ಅದಕ್ಕೆ <clears throat> ಇದು ಬೋರ್ಡ್ ಹಾಕಿರ್ತೀವಿ. ಅವ್ರು ಯಾವತ್ತು ಬೇಕಾದ್ರೆ ಅವ್ರದ್ ಮಾಲೆ ಅವ್ರು ತಗೊಂಡೋಗ್ಬೋದು. ಅವ್ರು ಸೇಲ್ ಮಾಡೋದಿದ್ರೆ ಇಲ್ಲಿ ನಾವು ಪರ್ಚೇಸ್ ಮಾಡ್ತೀವಿ, ಇಲ್ಲ ಬೇರೆ ಕಡೆ ಇದಕ್ಕಿಂತಲೂ ಹೆಚ್ಚಿಗೆ ರೇಟ್ ಇದೆ ಅಂದ್ರೆ ಬೇರೆ ಕಡೆನೂ ಮಾರಾಟ ಮಾಡ್ತೀವಿ.
ಅಂದ್ರೆ ಸಂಪೂರ್ಣವಾಗಿ ರೈತರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾನ್ಸೆಪ್ಟ್ ತಂದಿರುವಂತದ್ದು.
ಅನುಕೂಲ ಆಗಿದೆ. ಹೌದೌದು, ಯಾಕಂದ್ರೆ ರೈತರು ಈ ಕಾಫಿ ಎಲ್ಲ ಒಣಗಿ ಆದ್ಮೇಲೆ ಅವ್ರು ಆ ಕಣದಲ್ಲೇ ಟಾರ್ಪಲ್ ಹಾಕಿ ಮುಚ್ಚಿಡ್ತಿದ್ರು.
ಕರೆಕ್ಟ್.
ಮಳೆ ಗಿಳೆ ಬಂದ್ರೆ ಅದು ಮಾಯ್ಚರ್ ಬಂದು ಎಲ್ಲ ಇದಾಗ್ತಿತ್ತು.
ಹೌದು
ಬಹಳಷ್ಟು ಜನ ಹತ್ರ ಗೋಡನ್ ವ್ಯವಸ್ಥೆಗಳು ಇಲ್ಲ.
ಹೌದು.
ಹಾಗಾಗಿ ಅದನ್ನ ತಂದು ಇಡೋದಕ್ಕೂ ಒಂದು ವ್ಯವಸ್ಥೆ ಮಾಡಿ.
ಸರ್, ಅದರ ಜೊತೆಯಲ್ಲಿ ಆ ಒಂದು ಸಂಸ್ಥೆ ಬೆಳೀತಾ ಹೋದಾಗ್ಲೇ ಹೊಸ ಹೊಸ ಪ್ಲಾನಿಂಗ್ಗಳು ಕೂಡ ಬರ್ತಾ ಇರತ್ತೆ. ಅದು ಕಟ್ಟಡ ಆಗಿರ್ಬೋದು ಅಥವಾ ಕಮರ್ಷಿಯಲ್ ವಿಚಾರದಲ್ಲೂ ಕೂಡ ಬರುತ್ತೆ. ಹಾಗೆ ಹೊಸದಾಗಿ ಏನಾದ್ರು ಪ್ಲಾನ್ ಇದೆ ಕಳಸ ಸೊಸೈಟಿಯಿಂದ ಹೊಸದಾಗಿ ಏನು ಲಾಭ ಬರುವಂತ, ಸೊಸೈಟಿಗೆ ಲಾಭ ಬರುವಂತ ವಿಚಾರದಲ್ಲಿ?
ಇಲ್ಲ, ಈಗ ಇರುವಂತ ಜಾಗಗಳು ಇದೆಲ್ಲ ಸುಮಾರು ನಮ್ದು ಒಂದು 3 ಎಕರೆ ಚಿಲ್ಲರೆಯಲ್ಲಿ ನಾವು ಕಟ್ಟಡ ಕಟ್ಟಿರೋದೇ. ಈಗ ನಮ್ಗೆ ಆ ಕಟ್ಟಡದ ವ್ಯಾಲ್ಯೂನೇ ಸುಮಾರು ಒಂದು 20 ಕೋಟಿ ರೂಪಾಯಿ ವ್ಯಾಲ್ಯೂದೇ ಬಿಲ್ಡಿಂಗ್ ಕಟ್ಟಿದ್ದೇವೆ.
ಓಕೆ.
ಇನ್ನು ಕಟ್ಟಡ ಕಟ್ಟಬೇಕಾದ್ರೆ ಹೊಸದಾಗಿ ಜಾಗ ಮಾಡ್ಕೊಂಡೇ ಕಟ್ಟಬೇಕು.
ಓಕೆ.
ಇರೋ ಜಾಗದಲ್ಲೆಲ್ಲ ಕಟ್ಟಡ ಕಟ್ಟಿಯಾಗಿದೆ.
ಓಕೆ.
ಹಾಗಾಗಿದ್ರಿಂದ ಇದು ಒಂದು ವ್ಯವಸ್ಥೆ ಒಂದು ಹಂತಕ್ಕೆ ಬಂದ ಮೇಲೆ ನಾವು ಅದನ್ನು ಯೋಚನೆ ಮಾಡ್ಬೋದು ಅಥವಾ ಈಗಲೇ ನಾವು ಆ ಥರ ಇನ್ವೆಸ್ಟ್ ಮಾಡುವ ಆಲೋಚನೆಗಳು ಇಲ್ಲ.
ಕರೆಕ್ಟ್. ಓಕೆ. ಅಂದ್ರೆ ಈಗ ಒಂದು ಸಂಸ್ಥೆ ಬೆಳೀತಾ ಹೋದಾಗೆ ಆ ಸಂಸ್ಥೆಯ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳು ಅಂತೀವಿ, ಆ ನಿರೀಕ್ಷೆಗಳು ಕೂಡ ಜನರಿರುತ್ತೆ.
ಹೌದು.
ಅಂದ್ರೆ ಈ ಕಳಸ ನಿಮ್ಮ ಒಂದು ಸೊಸೈಟಿ ವ್ಯಾಪ್ತಿಯಲ್ಲಿ ನೀವು ಬರ್ತಾರಂತ ರೈತರುಗಳು ಇರೋ ಬೆಳೆಗಾರರಿಗೆ ನೀವು ಅವರ ನಿರೀಕ್ಷೆಗಳನ್ನು ಸಂಪೂರ್ಣವಾಗಿ ಫುಲ್ಫಿಲ್ ಮಾಡಿದೀವಿ ಅಂತ ಅನ್ಸತ್ತಾ?
ಅಲ್ಲ, ಫುಲ್ಫಿಲ್ ಮಾಡಿದೇವಿ ಅಂತ ಅನ್ಸಲ್ಲ.
ಹ್ಮ್ ಹ್ಮ್
ಅವರು ಈಗ ಅವರಿಗೆ ಈಗ ನಾವು ಇಲ್ಲಿ ಕೆಲವು ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸ್ಗಳನ್ನ ಮಾರ್ತಾ ಇದ್ವಿ.
ಹ್ಮ್
ರೈತರಿಗೆ ನೀವು ಸೂಪರ್ ಬಜಾರ್ ಮಾಡಿ ಎಲ್ಲ ರೇಷನ್ನಿಂದ ಹಿಡಿದು ಎಲ್ಲ ಗೃಹ ಬಳಕೆ ವಸ್ತುಗಳನ್ನ, ಬಟ್ಟೆ ಇರ್ಬೋದು, ಇದನ್ನೆಲ್ಲ ವ್ಯವಸ್ಥೆ ಮಾಡಿ ಇನ್ನು ನಿರೀಕ್ಷೆ ಜನಗಳಿಗೆ ಇರ್ತದೆ.
ಹ್ಮ್ ಹ್ಮ್ ಓಕೆ.
ಆದರೆ ಸಹಕಾರಿ ಸಂಸ್ಥೆನಲ್ಲಿ ನಾವು ಆ ಥರ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇದೆ.
ಹ್ಮ್
ಯಾಕೆಂದರೆ ನೌಕರರಿಗೆ ನಾವು ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ ಡ್ಯೂಟಿ ಇರ್ತದೆ, ಮಧ್ಯಾಹ್ನ ಒಂದು ಲಂಚ್ ಬ್ರೇಕ್ ಇರ್ತದೆ.
ಕರೆಕ್ಟ್. ಹ್ಮ್
ಈ ಬಿಸ್ನೆಸ್ಸು ಆ ಥರದ ಬಿಸ್ನೆಸ್ ಮಾಡ್ಬೇಕಾದ್ರೆ ಬೆಳಿಗ್ಗೆ 8 ಗಂಟೆಗೆ ಓಪನ್ ಮಾಡಬೇಕು, ಸಾಯಂಕಾಲ 8 ಗಂಟೆವರೆಗೆ ಇರಬೇಕು.
ಹ್ಮ್ ಹೌದು.
ಅದಕ್ಕೆ ಒಬ್ಬನೇ ಆಗೋದಿಲ್ಲ.
ಕರೆಕ್ಟ್.
ನಾವೊಂದು ಸೂಪರ್ ಬಜಾರ್ ಹಿಂದೆ ಮಾಡಿದ್ದು.
ಹೌದು, ಗೊತ್ತಾಯ್ತು.
ಈಗ ಬೆಳಿಗ್ಗೆ 8 ಗಂಟೆಗೆ ಬಂದವನ್ನ ಅವನ್ನ 2 ಗಂಟೆಗೆ 3 ಗಂಟೆಗೆ ಬಿಡಬೇಕು, ಮತ್ತೊಬ್ಬನ ಕೂರಿಸ್ಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ಆ ಕ್ಯಾಶ್ ಟ್ರಾನ್ಸಾಕ್ಷನ್ ಇದೆಯಲ್ಲ, ಅದು ಇಬ್ಬರು ಆದಾಗ ಈ ಸಹಕಾರಿ ಸಂಸ್ಥೆ ಆಗಿದ್ರಿಂದ ಅದನ್ನ ಏನಾದ್ರು ಅಲ್ಲಿ ವ್ಯತ್ಯಾಸಗಳು ಬಂದ್ರೆ ನಾನಲ್ಲ ನಾನಲ್ಲ ಅಂತ ಬರ್ತದೆ ಆ ಜವಾಬ್ದಾರಿ.
ಹ್ಮ್ Correct. ಗೊತ್ತಾಯ್ತು.
ಅದು ಸ್ವಲ್ಪ ಸಮಸ್ಯೆ ಇದೆ. ಈಗ ಬಿಲ್ಲಿಂಗ್ ಎಲ್ಲ ನಿಮ್ಮ ಕಂಪ್ಯೂಟರ್ ಇದು ಮಾಡಿದ್ದಾರೆ, ಆದರೂ ಅಲ್ಲಿ ಗೊಂದಲಗಳು ಆಗ್ತದೆ.
ಅದು ಸಣ್ಣ ಪುಟ್ಟ ಗೊಂದಲಗಳು ಆಗ್ತವೆ. ಹೌದು.
ಯಾಕಂದ್ರೆ ಸ್ಟಾಕ್ ವೆರಿಫಿಕೇಶನ್ ನಾವು ಡೈಲಿ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಸ್ಟಾಕಿಗೂ ಸೇಲ್ಸಿಗೂ ನಮಗೆ ಬಂದಿದ್ದಕ್ಕೂ ಟ್ಯಾಲಿ ಬರಬೇಕು.
ಕರೆಕ್ಟ್.
ಆ ಸಮಸ್ಯೆಗೋಸ್ಕರ ನಾವು ಆ ಸೂಪರ್ ಬಜಾರ್ನೇ ಸ್ಟಾಪ್ ಮಾಡಿದ್ವಿ.
ಓಕೆ.
ಈಗ ಇದೆಲ್ಲ ಇಟ್ಕೊಂಡಿದ್ದೇವೆ, ಗೊಬ್ಬರ ಇದೆ, ಬಾಕಿ ಕಬ್ಬಿಣದ ಐಟಮ್ಗಳಿದ್ದಾವೆ, ಮೆಷಿನರೀಸ್ಗಳಿದ್ದಾವೆ, ರೈತರಿಗೆ ಬೇಕಾಗುವಂಥ ವಸ್ತುಗಳನ್ನ ಮಾರಾಟ ಮಾಡ್ತೀವಿ.
ಓಕೆ.
ದನಗಳಿಗೆ ಬೇಕಾಗಿರೋ ಹಿಂಡಿ, ಕವು ಬೇಕಾಗಿರೋದು ಅದೆಲ್ಲ ಸೇಲ್ ಮಾಡ್ತೀವಿ. ಮತ್ತು ಬಾಕಿ ಇದ್ದು ಕೆಲವು ಇನ್ನಷ್ಟು ನಮ್ಮ ಇವರು ಎಂಥದ್ದು ಈಸಿ ಲೈಫ್ನವರಿಗೆ ಕೊಟ್ಟಿದ್ದೇವೆ.
ಈಸಿ. ಓಕೆ, ಗೊತ್ತಾಯ್ತು.
ಅವರು ಮೆಷಿನರೀಸ್ಗಳು ರೈತರಿಗೆ ಬೇಕಾಗುವಂಥದ್ದು ಅವರು ಇಲ್ಲೇ ಸೇಲ್ ಮಾಡ್ತಾರೆ.
ಓಕೆ.
ಅವರು ಒಂದು ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ಓಕೆ.
ಅದೇ ಜನಗಳು ನಿರೀಕ್ಷೆ ಅದು ಮಾಡಿ ಇದು ಮಾಡಿ ಅಂತ ಅವರು ಹೇಳ್ತಾರೆ. ಆದರೆ ಆ ಥರ ಮ್ಯಾನೇಜ್ ಮಾಡಬೇಕಾದ್ರೆ 24 ಗಂಟೆನೂ ಅದ್ರ ಮೇಲೆ ಮಾಡುವಂಥ ಜನಗಳು ನಮಗೆ ಬೇಕಾಗ್ತದೆ.
ಫೋಕಸ್ ಮಾಡಬೇಕಾಗತ್ತೆ. ಖಂಡಿತ. ಹೌದು ಸರ್. ಅದೇ ರೀತಿಯಲ್ಲಿ ಈಗ ಕಳಸ ಸೊಸೈಟಿ ಲಾಭದ ವಿಚಾರದಲ್ಲಿ ಮಾತಾಡಂಗಿಲ್ಲ, ಸಂಪೂರ್ಣವಾಗಿ ಲಾಭದಲ್ಲಿ ಕೂಡ ಇರುವಂತ ಅಂದ್ರೆ 2025ರ ಸಂದರ್ಭ, 25-26 ಈ ಸಂದರ್ಭದಲ್ಲಿ ಆ ಕಳಸ ಸೊಸೈಟಿ ವಾರ್ಷಿಕವಾಗಿ ಎಷ್ಟು ವ್ಯವಹಾರವನ್ನು ಮಾಡಿದ್ರೆ ಎಷ್ಟು ಲಾಭದಲ್ಲಿ ಇದೆ ಪ್ರೆಸೆಂಟ್?
ಪ್ರೆಸೆಂಟು ಕಳೆದ 24-25ರಲ್ಲಿ 488 ಕೋಟಿ ವ್ಯವಹಾರ ಮಾಡಿತ್ತು. 1 ಕೋಟಿ 25 ಲಕ್ಷ ರೂಪಾಯಿ ನಮಗೆ ಪ್ರಾಫಿಟ್ ಬಂದಿತ್ತು.
ಓಕೆ.
ಹಾಗೆ ಇಲ್ಲಿ ಸಹಕಾರಿ ಕಾಯ್ದೆನಲ್ಲಿ ಆ ಪ್ರಾಫಿಟ್ನಲ್ಲಿ ಡಿವೈಡ್ ಮಾಡಬೇಕು.
ಹೌದು.
ನಾವು ಕೆಲವಷ್ಟು ಇದನ್ನು ಫಂಡ್ಸ್ಗಳಿಗೆ ಇದು ಮಾಡಬೇಕು, ರಿಸರ್ವ್ ಫಂಡ್ ಮಾಡಿ ಇಡಬೇಕಾಗ್ತದೆ. ಇದೆಲ್ಲ ಕೊಟ್ಟು ಒಂದು 33 ಲಕ್ಷ ರೂಪಾಯಿ ರೈತರಿಗೆ ಮತ್ತು ಇದಕ್ಕೆ ಕೊಡುವಂಥ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಕಾಯ್ದಿಟ್ಟ ನಿಧಿಗಳು ಬೇಕಾದಷ್ಟು ಕಾನೂನಿನಲ್ಲಿರ್ತದೆ.
ಓಕೆ.
ಅದನ್ನೆಲ್ಲ ಮಾಡ್ಕೊಂಡು ಅಷ್ಟನ್ನು ನಾವು ಹಂಚಿದ್ದೇವೆ.
ಓಕೆ ಸರ್, ಒಂದು ಸಂಸ್ಥೆಯಲ್ಲಿ ಪ್ರಮುಖವಾಗಿ ಅದು ಸಹಕಾರಿ ಕ್ಷೇತ್ರ ಅಂತ ಬಂದಾಗ ಅಲ್ಲಿನ ಒಂದು ಆ ಬೋರ್ಡ್ ಎಷ್ಟು ಪಾತ್ರ ವಹಿಸುತ್ತೋ ಅದೇ ರೀತಿಯಲ್ಲಿ ಅಲ್ಲಿನ ವರ್ಕರ್ಸ್ ಕೂಡ, ಅಲ್ಲ ಆ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂತಹ ಉದ್ಯೋಗಿಗಳು ಕೂಡ ಅಷ್ಟೇ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಹಾಗೆ ನಿಮ್ಮ ಒಂದು ಕಳಸ ಸೊಸೈಟಿಯಲ್ಲಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿರುವಂತ ಈಗ ಬೇರೆ ಬೇರೆ ಕಡೆ ಕೂಡ ನಿಮ್ದು ಬ್ರಾಂಚ್ಗಳಿದಾವೆ. ಈಗ ಎಲ್ಲ ಓವರ್ ಆಲ್ ಆಗಿ ನಿಮ್ಮ ಒಂದು ಕಳಸ ಸೊಸೈಟಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಬ್ರಾಂಚ್ಗಳು ನಿಮ್ಮ ಒಂದು ಸೊಸೈಟಿಯಲ್ಲಿ ವರ್ಕರ್ಸ್ ಆಗಿರ್ಬೋದು, ಈಗ ಎಲ್ಲ ಯಾವ ರೀತಿಯಾಗಿ ಒಂದು ಸಂಸ್ಥೆ ಏಳಿಗೆಲ್ಲ ಅವರ ಒಂದು ಪಾತ್ರ ಇದೆ?
ಸಂಸ್ಥೆಗೆ ಪಾತ್ರ ಇದೆ ಅಂದರೆ ನಾವು ವರ್ಕರ್ಸ್ ಮೇಲೆ ನಿಗಾ ಇಟ್ಟಿರ್ತೀವಿ. ಅವರನ್ನು ಯಾವುದೇ ಕಾರಣಕ್ಕೂ ಅಡ್ಡದಾರಿ ಹಿಡಿಯೋ ಅವಕಾಶನ ನಾವು ಕೊಡೋದು. ಅಡ್ಡದಾರಿ ಹಿಡಿದಿದ್ದಾರೆ ಅಂತ ಗೊತ್ತಾದರೆ ನಾವು ಅವ್ರನ್ನ ಮುಲಾಜಿಲ್ಲದೆ ತೆಗೆದುಹಾಕುವಂಥದ್ದು.
ತೆಗೆಯುವಂಥದ್ದು. ಓಕೆ.
3-4 ಜನ ಆ ಥರದ ಕೆಲಸ ಮಾಡಿದವ್ರನ್ನ ಈಗಾಗಲೇ ನಾವು ಮನೆಗೆ ಕಳಿಸಿದ್ದೇವೆ.
ಓಕೆ.
ಹಾಂ, ಅದರಿಂದ ನಾವು ಅದನ್ನ ವಾಚ್ ಮಾಡ್ತಲೇ ಇರ್ತೀವಿ ಪ್ರತಿನಿತ್ಯನೂ.
ಹ್ಮ್.
ಆದರೆ ಹಾಗಂತೇಳಿ ಎಲ್ಲರೂ ಆ ಥರನೇ ಇದ್ದಾರೆ ಅಂತಲ್ಲ. ಮತ್ತೆ ಇಲ್ಲಿ ಯಾವುದೇ ಸಂಸ್ಥೆ ಆಗಲಿ ಅದು ಚೆನ್ನಾಗಿ ನಡಿಬೇಕು ಅಂತ ಆದ್ರೆ ಅಲ್ಲಿರ್ತಕ್ಕಂಥ ಉದ್ಯೋಗಗಳು, ಅಲ್ಲಿ ಯಾರು ಮ್ಯಾನೇಜರು, CEOನು, ಅವ್ರ ಜವಾಬ್ದಾರಿ ಬಹಳ ಮುಖ್ಯ.
ಹೌದು, ಖಂಡಿತ.
ಈಗ ನಾವಿಲ್ಲಿ ಕೂತ್ಕೊಂಡು ಹೇಳ್ಬೋದು, ಮಾಡೋದೆಲ್ಲ ಅವರೇ. ಹಾಗಾಗಿದ್ರಿಂದ ಅವರು ಜವಾಬ್ದಾರಿಯಾಗಿ ನಡ್ಸ್ಕೊಂಡು ಹೋಗ್ತಾರೆ. ನಾವು ಅವ್ರನ್ನ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡ್ತಾ ಇರ್ಬೇಕಾಗ್ತದೆ ಪ್ರತಿ ದಿವಸನೂ. ಏನಾಗ್ತಾ ಇದೆ, ಏನಾದ್ರು ತಪ್ಪಾಗಿದೆಯಾ, ಮತ್ತೆ ಬರ್ತಕ್ಕಂಥ ಗ್ರಾಹಕರು ನಮ್ಮ ಸದಸ್ಯರ ಜೊತೆ ಒಳ್ಳೆ ಸಂಬಂಧ ಇಟ್ಕೊಳ್ಬೇಕು. ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಸೌಮ್ಯವಾಗಿ ಮಾತಾಡಬೇಕು. ಯಾವುದೇ ಸಂಸ್ಥೆ ಆಗಿರಲಿ, ನಾವು ಕಾನೂನೇ ಮಾತಾಡೋಕ್ಕಾಗೋದಿಲ್ಲ ಹಳ್ಳಿ ಒಳಗಡೆ.
ಖಂಡಿತ.
ಒಂದು ಒಳ್ಳೆ ಸಂಬಂಧ ಇಟ್ಕೊಂಡು, ತಪ್ಪು ಮಾಡಿರ್ತಾನೆ ಯಾರೋ ಸದಸ್ಯ, ಅಥವಾ ಸಾಲನೇ ಕಟ್ಟಿರಲ್ಲ, ಅವನು ಸಾಲ ಕಟ್ಟಲ್ಲ ಅಂತೇಳಿ ನಾವು ಏನು ಅವನ ಮೇಲೆ ದಬ್ಬಾಳಿಕೆ ಮಾಡೋಕ್ಕಾಗಲ್ಲ. ಅವನ ಮನ ಒಲಿಸಿ ಅವನ ಪರಿಸ್ಥಿತಿ ನೋಡ್ಕೊಂಡು ನಾವು ಸ್ವಲ್ಪ ಸಮಾಧಾನದ ಹೋಗ್ಬೇಕು. ಹಾಗಾದ್ರೆ ಮಾತ್ರ ಸಹಕಾರಿ ಸಂಸ್ಥೆಗಳು ಉಳ್ಕಂತವೆ.
ಖಂಡಿತ. ಅದು ಲಾಂಗ್ ಮತ್ತೆ ಲಾಭದಾಯಕವಾಗಿ ನಡೆಯಲು ಕೂಡ ಅದು ಸಹಕಾರಿ.
ಸಹಕಾರಿ ಆಗ್ತದೆ.
ಖಂಡಿತ. ಓಕೆ ಸರ್, ಅದೇ ರೀತಿಯಲ್ಲಿ ಈಗ ಸಹಕಾರಿ ಕ್ಷೇತ್ರದಲ್ಲಿ ಕಳಸ ಸೊಸೈಟಿ ಉತ್ತುಂಗದ ಸ್ಥಾನದಲ್ಲಿದೆ. ನೀವು ಕೂಡ 32 ವರ್ಷಗಳಿಂದ ಇಲ್ಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಸಹಕಾರಿ ಕ್ಷೇತ್ರದ ಕುರಿತಾಗಿ ಮಂಜಪ್ಪಯ್ಯವರು ಏನ್ ನಿರೀಕ್ಷೆ ಇಟ್ಕೊಂಡಿದ್ದಾರೆ?
ಸಹಕಾರಿ ಕ್ಷೇತ್ರದಲ್ಲಿ ನಮಗೆ, ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿ ನಮ್ಮ ವಿದ್ಯಾರ್ಥಿ ಜೀವನದಿಂದ ಬಂದವರು. ಇಲ್ಲಿಗೆ ಬಂದಾಗ ನಮಗೆ ಒಂದು ನಮ್ಮ ಊರಿನ ಜನಗಳು ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇರೋದ್ರಿಂದ, ಮತ್ತು ಇಲ್ಲಿಯ ಕೃಷಿಕರಿದ್ದಾರಲ್ಲ ಎಲ್ಲರೂ ಕೂಡ ಸ್ವಲ್ಪ ಕಷ್ಟಪಟ್ಟು ಜಮೀನುಗಳನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿ ಕೃಷಿ ಮಾಡ್ತಾರೆ.
ಖಂಡಿತ.
ಅವ್ರು ಯಾರು ಮತ್ತೆ ಈ ಕಳಸ ಅನ್ನೋದು ಇದೆಯಲ್ಲ, ಇದು ಒಂದು ಪವಿತ್ರವಾದ ಪುಣ್ಯಕ್ಷೇತ್ರ, ಜನಗಳಿಗೆ ಒಂದು ಒಳ್ಳೆ ಸಂಸ್ಕಾರ ಇದೆ.
ಪುಣ್ಯಕ್ಷೇತ್ರ.
ಹಾಗಾಗಿ ಈ ಸಾಲ ತಗೊಂಡೋಗೋರು ಇರ್ಬೋದು, ಸುಮ್ಮನೆ ಎಂಥವ್ರು ಮಜಾ ಮಾಡೋಕೆ ದುಡ್ಡು ತಗೊಂಡು ಹೋಗಲ್ಲ. ಅವನು ಕೃಷಿಗೆ ಅಥವಾ ಅಗತ್ಯ ಇದ್ದಾಗ ಸಾಲ ತಗೊಂಡು ಹೋಗ್ತಾನೆ, ಅವನು ಅದಕ್ಕೆ ಉಪಯೋಗಿಸ್ಕೊಳ್ತಾನೆ. ಮತ್ತು ಅವರ ಬಗ್ಗೆ, ಅವರ ಚಟುವಟಿಕೆ, ಅವರ ಕೃಷಿ ಬಗ್ಗೆ ನಮಗೂ ಮಾಹಿತಿ ಇರ್ತದೆ. ಹಾಗಾಗಿ ಇದರಿಂದ ಆ ಜನಗಳು ಯಾವತ್ತೂ <clears throat> ತೊಂದರೆ ಮಾಡೋಲ್ಲ. ಈಗ ಕಟ್ಟೋದು ಒಂದು ತಿಂಗಳು ಹೆಚ್ಚು ಕಡಿಮೆ ಆಗ್ಬೋದು, ಅಥವಾ ಒಂದು ವರ್ಷ ಯಾವುದೋ ಕಾರಣದಿಂದ ಲೇಟ್ ಆಗ್ಬೋದು. ಅದ್ರ ಕೃಷಿನ ಹಾಳು ಮಾಡ್ಕೊಂಡು ದುಡ್ಡನ್ನ ವೇಸ್ಟ್ ಮಾಡ್ಕೊಂಡು ಯಾರು ಇಲ್ಲಿ ಒಂದು 90% ಜನ ಆ ಥರದ ಕಷ್ಟ ಜೀವಿಗಳು ಮತ್ತು ಜವಾಬ್ದಾರಿಯಾಗಿ ನಡ್ಕೊಳ್ಳುವಂಥವ್ರು.
ಶ್ರಮಜೀವಿಗಳು.
ಹಾಗಾಗಿ ಇದರಿಂದ ನಮಗೇನು ತೊಂದರೆ ಇಲ್ಲ. ಸಹಕಾರಿ ಸಂಸ್ಥೆ ನಡೆಸೋದಕ್ಕಾಗಲಿ ಜನಗಳೇ ನಮಗೆ ಆಸ್ತಿ.
ಸರ್, ಕೊನೆಯದಾಗಿ ಈಗ ಒಂದು ಕಡೆ ಸಹಕಾರ ರತ್ನ ಪ್ರಶಸ್ತಿ ಹಿಂದೆ ಬಂದಿದೆ, ಈಗ ಕರ್ನಾಟಕ ಸಹಕಾರ ಶಿರೋಮಣಿ ಪ್ರಶಸ್ತಿ ಬಂದಿದೆ. ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಯಶಸ್ವಿ ಸಹಕಾರಿಯಾಗಿ ಏನ್ ಹೇಳಕ್ ಬಯಸ್ತೀರಾ?
ಯಶಸ್ವಿ ಸಹಕಾರಿಯಾಗಿ ನಮಗೆ ಇಷ್ಟು ವರ್ಷ ನಾವು ಕೆಲಸ ಮಾಡಿದ್ದು ನಮ್ಗೆ ತೃಪ್ತಿ ಇದೆ. ಸಹಕಾರಿ ಕ್ಷೇತ್ರಗಳು ಇನ್ನೂ ಚೆನ್ನಾಗಿ ಸ್ವಲ್ಪ ಕಾನೂನು ತೊಡಕುಗಳು ಏನಿದಾವ ಅದನ್ನು ಸರ್ಕಾರ ಯೋಚನೆ ಮಾಡಿ ಅದರ ತಿದ್ದುಪಡಿ ಮಾಡಿ ಈ ಕ್ಷೇತ್ರ ಬೆಳವಣಿಗೆಗೆ ಸಹಕಾರ ಆಗಬೇಕು. ನಮಗೆ ನಮ್ಮ ಈ ಕಳಸ ಸಹಕಾರಿ ಸಂಸ್ಥೆ ವ್ಯಾಪ್ತಿನಲ್ಲಿ ಚೆನ್ನಾಗಿ ನಡೀತಾ ಇದೆ. ಇನ್ನು ಜನಗಳು ನಿರೀಕ್ಷೆಗೆ ತಕ್ಕನಾಗಿ ಎಲ್ಲ ಅವ್ರ ಬೆಳೆ ಬೆಳೆಯೋದಕ್ಕೆ ಏನು ಅನುಕೂಲಗಳು ಬೇಕಾ ಅದನ್ನು ನಾವು ಸಾಲದಾಗಲಿ ಸಹ ಇದನ್ನು ಮಾಡಿಕೊಡ್ತಾ ಇದ್ದೀವಿ. ಅದನ್ನು ಮಾರಾಟ ಮಾಡೋದಕ್ಕೂ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿದ್ದರಿಂದ ಇಲ್ಲಿ ನಿರೀಕ್ಷೆ ಇನ್ನು ಹೆಚ್ಚಿನ ನಿರೀಕ್ಷೆಗಳನ್ನು ಈಗೇನು ನಾನು ಹೇಳೋದಕ್ಕೆ ಆಗ್ತಾ ಇಲ್ಲ. ನಡೀತಾ ಇದೆ, ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕು. ಯಾಕೆಂದರೆ ನಮಗೆ ವೈಯಕ್ತಿಕವಾಗಿ ನಾನು ಹೇಳೋದಾದರೆ ನಮ್ಗೆ ವಯಸ್ಸು ಆಯಿತು, ಇನ್ನೂ ಇದನ್ನು ನಡ್ಸ್ಕೊಂಡು ಹೋಗೋಕ್ಕಾಗಲ್ಲ. ಮುಂದೆ ಯುವಕರು ಯಾರು ಬರ್ತಾರೋ ಅವರು ಸಂಸ್ಥೆನ ಇನ್ನೂ ಚೆನ್ನಾಗಿ ಗಟ್ಟಿಯಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದರೆ ನಮಗೆ ಇನ್ನು ಮುಂದೆ ಇದನ್ನೇ ಮುಂದುವರ್ಸ್ಕೊಂಡು ಹೋಗುವ ತಾಕತ್ತಿಲ್ಲ. ಇದು ಸತ್ಯವಾಗಿ ನಿಮ್ಮ ಹತ್ರ ಹೇಳುವಂಥ ಮಾತು.
ಮಂಜಪ್ಪಯ್ಯನವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮಗೆ ಕರ್ನಾಟಕ ಸಹಕಾರ ಶಿರೋಮಣಿ ಪ್ರಶಸ್ತಿ ಬಂದಿರುವ ವಿಚಾರ ಆಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಕಳಸ ಸೊಸೈಟಿ ಹೆಚ್ಚಿನ ಲಾಭಾಂಶ ಪಡೆಯಲು ಕಾರಣವಾದ ವಿಚಾರ ಆಗಿರ್ಬೋದು, ಯಾವ ರೀತಿಯಾಗಿ ಷೇರುದಾರರು ಇಲ್ಲಿನ ಒಂದು ನೋಡಿ ನಿಮ್ಮ ಒಂದು ಜೊತೆ ನಿಮ್ಮ ಒಂದು ಪ್ರತಿ ಹೆಜ್ಜೆಯಲ್ಲೂ ಕೂಡ ಅವ್ರು ನಿಮ್ಗೆ ಜೊತೆಯಾಗಿದ್ದಾರೆ. ಜೊತೆಯಲ್ಲಿ ಇನ್ನು ಕಾಫಿ ಸಂಸ್ಕರಣಾ ಘಟಕ, ಅಡಿಕೆ ಸಂಸ್ಕರಣಾ ಘಟಕ ಆಗಿರ್ಬೋದು, ಹಾಗೆ ಈ ವರ್ಷ ಬಂದ 2024-25ರಲ್ಲಿ ಬಂದಿರುವಂತಹ ಲಾಭಾಂಶ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಸಂಸ್ಥೆ ಏನು ಕಳಸ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನೀಡ್ತಿರುವಂತಹ ಸಾಲ ಆಗಿರ್ಬೋದು, ಸಾಲದ ಲಿಮಿಟ್ ನ ಹೆಚ್ಚು ಮಾಡಿದ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ನಂಬರ್ 1 ಸೊಸೈಟಿ ಅಂತ ಕರೆಸಿಕೊಂಡಿರುವಂತಹ ಕಳಸ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂತಹ ಮಂಜಪ್ಪಯ್ಯ ಅವರಿಗೆ ಇತ್ತೀಚೆಗಷ್ಟೇ ಏನು ಫೆಬ್ರವರಿ 7ನೇ ತಾರೀಕು ಅವರಿಗೆ ಪ್ರಶಸ್ತಿ ಕೂಡ ಬರ್ತಾ ಇದೆ. ಕರ್ನಾಟಕ ಸಹಕಾರ ಶಿರೋಮಣಿ ಅನ್ನುವ ಪ್ರಶಸ್ತಿ ಬರ್ತಾ ಇದೆ. ಈ ವಿಚಾರದ ಕುರಿತಾಗಿ ಹಾಗೆ ಸಂಸ್ಥೆಯ ಏಳಿಗೆ ಹಾಗೂ ಸಂಸ್ಥೆಯಲ್ಲಿ ಸಿಗುವಂತಹ ಸೌಲಭ್ಯಗಳ ಕುರಿತಾಗಿ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.